ಸ್ನೇಹಿತರೆ, ಸಾಮಾನ್ಯವಾಗಿ ನಾವು ಮೊಬೈಲನ್ನು ಯೂಸ್ ಮಾಡಬೇಕಾದ್ರೆ ದಿನನಿತ್ಯ ಅವಶ್ಯಕತೆಗಿಂತ ಹೆಚ್ಚು ಮೊಬೈಲನ್ನು ಬಳಸ್ತಾ ಇರ್ತೀವಿ. ಅಂದರೆ ಸಾಮಾನ್ಯವಾಗಿ ಆರೋಗ್ಯ ತಜ್ಞರ ಸಲಹೆಯ ಪ್ರಕಾರ ಒಂದು ದಿನಕ್ಕೆ 2 ಗಂಟೆಗಳ ಕಾಲ ಮಾತ್ರ ನಾವು ಮೊಬೈಲ್ ಸ್ಕ್ರೀನನ್ನು ನೋಡಿದ್ರೆ ತಕ್ಕ ಮಟ್ಟಿಗೆ ಅದು ಸಾಕಷ್ಟಾಯಿತು. ಅದಕ್ಕಿಂತ ಹೆಚ್ಚಿನದಾಗಿ ನೋಡಿದ್ರೆ ನಮ್ಮ ಆರೋಗ್ಯಕ್ಕೆ, ನಮ್ಮ ಮೆದುಳಿಗೆ, ನಮ್ಮ ಕಣ್ಣಿಗೆ, ನಮ್ಮ ಈ ಥರ ಪ್ರಮುಖ ಭಾಗಗಳಿಗೆ ಅದು ತೊಂದರೆ ಉಂಟು ಮಾಡುತ್ತೆ. ಹಾಗಾಗಿ ಇದನ್ನು ಹೆಚ್ಚು ನೋಡಬಾರ್ದು, ಆದರೂ ನಾವು ನೋಡ್ತಾ ಇರ್ತೀವಿ. ಅದಕ್ಕೆ ಪರಿಹಾರ ಏನು ಅಂತ ಅನ್ನೋದನ್ನು ಒಂದು ಈ ವಿಡಿಯೋದಲ್ಲಿ ತಕ್ಕ ಮಟ್ಟಿಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಯಾಕೆಂದರೆ ಯಾವಾಗಲಾದರೂ ನಾವು ಸಮಸ್ಯೆಗೆ ಪರಿಹಾರ ಹುಡುಕಬೇಕು ಅಂತಂದರೆ ಆ ಸಮಸ್ಯೆಯ ಮೂಲ ಗೊತ್ತಾಗಬೇಕು. ಹಾಗಾಗಿ ನಾವು ಆಗಿದ್ದರೆ ಮಾತ್ರ ಪರಿಹಾರವನ್ನು ಸುಲಭವಾಗಿ ಹುಡುಕ್ಬೋದು. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ಆ ಪರಿಹಾರವನ್ನು ನಮ್ಮ ಮೊಬೈಲ್ ಮುಖಾಂತರನೇ ಹೇಗೆ ಹುಡುಕಬಹುದು ಅನ್ನೋದನ್ನು ಅತ್ಯಂತ ಚಿಕ್ಕದಾಗಿ ತೋರಿಸ್ಕೊಡೋಣ ಸ್ನೇಹಿತರೆ. ಇದು ಬೇರೆ ಎಲ್ಲೂ ಇಲ್ಲ, ನಮ್ಮ ಮೊಬೈಲ್ನಲ್ಲಿಯೇ ಇದೆ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅದು ಹೇಗೆ ಅನ್ನೋದನ್ನು ನೋಡಿ ಸ್ನೇಹಿತರೆ. ಈಗ ನಾನು ನನ್ನ ಮೊಬೈಲ್ ಸ್ಕ್ರೀನನ್ನು ಓಪನ್ ಮಾಡಿದ್ದೀನಿ. ಅಲ್ಲಿ ನಿಮ್ಮ ಮೊಬೈಲ್ ಸ್ಕ್ರೀನನ್ನು ನೀವು ಕೂಡ ಓಪನ್ ಮಾಡಿ ಈ ಒಂದು ಸೂಚನೆಗಳನ್ನ ಪಾಲಿಸ್ಬೋದು. ಈಗ ನಾನು ನನ್ನ ಸೆಟ್ಟಿಂಗ್ ಬಟನನ್ನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ನಿಮ್ಮ ಮೊಬೈಲ್ ಸ್ಕ್ರೀನಲ್ಲಿ ಕಾಣ್ತಿರುವಂಥ ಸೆಟ್ಟಿಂಗ್ ಬಟನನ್ನು ಕ್ಲಿಕ್ ಮಾಡಿದ್ರೆ, ನೀವು ಸೆಟ್ಟಿಂಗ್ ಬಟನ್ನ ಕ್ಲಿಕ್ ಮಾಡಿದ್ಮೇಲೆ ನೀವು ಮೊದಲಿಂದ ನೋಡ್ಕೊಳ್ಳಿ. ಮೊದಲಿಂದ ಕೆಳಗಡೆ ಬಂದರೆ ಡಿಜಿಟಲ್ ವೆಲ್ ಬೀಯಿಂಗ್ ಮತ್ತು ಪೇರೆಂಟಲ್ ಕಂಟ್ರೋಲ್ ಎನ್ನುವಂತಹ ಒಂದು ಆಪ್ಷನ್ ಸಿಗುತ್ತೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ಆಪ್ಷನನ್ನು ನೀವು ಕ್ಲಿಕ್ ಮಾಡಿದ್ರೆ ನೋಡಿ, ನೇರವಾಗಿ ಇದು ಇವತ್ತಿನ ದಿನ ನಾನು ಎಷ್ಟು ಕಾಲ ಮೊಬೈಲನ್ನು ಯೂಸ್ ಮಾಡಿದ್ದೀನಿ ಅಂತ ಇಲ್ಲಿ ತೋರಿಸ್ತಾ ಇದೆ. ಈಗ ಉದಾಹರಣೆಗೆ ಇಲ್ಲಿ 1 ಅವರ್ 50 ಮಿನಿಟ್ಸ್ ಅಂತ ತೋರಿಸ್ತಾ ಇದೆ, 1 ಗಂಟೆ 50 ನಿಮಿಷ ಅಂತ. ಇಲ್ಲಿ ಬಹುಭಾಗ ನಾನು ಯೂಸ್ ಮಾಡಿರೋದು ಯೂಟ್ಯೂಬನ್ನು ನೋಡೋದಕ್ಕೆ ಯೂಸ್ ಮಾಡಿದ್ದೀನಿ ಈಗ ಸದ್ಯಕ್ಕೆ. ಇವಾಗ ನಂತರ ನೀವು ಇನ್ನೂ ಸೂಕ್ಷ್ಮವಾಗಿ ನಿರ್ದಿಷ್ಟವಾಗಿ ಎಷ್ಟು ಕಾಲ ನಾನು ಯೂಟ್ಯೂಬನ್ನು ನೋಡಿದ್ದೀನಿ ಅಂತ ತಿಳ್ಕೊಬೇಕು ಅಂತಂದರೆ ಈ 1 ಅವರ್ 50 ಮಿನಿಟ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ, ನಾನು ಇವತ್ತಿನ ದಿನ ಯೂಟ್ಯೂಬನ್ನು ನೋಡಿರೋದು 39 ನಿಮಿಷ, VN app use ಮಾಡಿರೋದು 13 ನಿಮಿಷ, ಫೋಟೋಸ್ ನೋಡಿರೋದು 10 ನಿಮಿಷ, ಪ್ರಿಂಟೆಸ್ಟ್ ಅನ್ನೋ ಆ್ಯಪ್ನ ನೋಡಿರೋದು 8 ನಿಮಿಷ. ಈಗ ಇದೇ ಥರ ಪ್ರತಿಯೊಂದು ಸಮಯನೂ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಜೊತೆಗೆ ಇಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದೆಯಲ್ಲ, ಇದು ಸಂಡೇ ಇವತ್ತಿನ ದಿನ ತೋರಿಸ್ತಾ ಇರೋದು. ಹಾಗಾದರೆ ಸಾಟರ್ಡೇ ನಾನು ಎಷ್ಟು ಕಾಲ ಯೂಸ್ ಮಾಡಿದ್ದೀನಿ ಅಂದರೆ 1 ಅವರ್ 26 ಮಿನಿಟ್ಸು ನಾನು ನನ್ನ ಮೊಬೈಲನ್ನು ನಾನು ಯೂಸ್ ಮಾಡಿರ್ತೀನಿ. ಆ ಥರ ಪ್ರತಿದಿನ ನೀವು ಕೆಳಗಡೆ ಇಲ್ಲಿ ಕಾಣಿಸ್ತಾ ಇದ್ದೀರಾ ಸ್ಯಾಟರ್ಡೇ 14 ಡಿಸೆಂಬರ್ ಅಂತ, ಈ ಆ್ಯರೋ ಮಾರ್ಕ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಹಿಂದಿನ ದಿನದ ಡೇಟಾ ಎಲ್ಲ ಗೊತ್ತಾಗ್ತಾ ಹೋಗುತ್ತೆ. ಈಗ ಉದಾಹರಣೆಗೆ ಇದನ್ನು ನಾನು ಹಾಗಾದರೆ ನಾನು ಮೊದಲೇ ಹೇಳಿದ್ನಲ್ಲ, ಇದರಿಂದ ಹೇಗೆ ನಮ್ಗೆ ಉಪಯೋಗ ಆಗುತ್ತೆ ಅಂತಂದರೆ, ಉದಾಹರಣೆಗೆ ಈಗ ನೀವು ನೋಡ್ತಾ ಇದ್ದೀರಾ ಯೂಟ್ಯೂಬ್ನ ನಾನು 39 ನಿಮಿಷ ಯೂಸ್ ಮಾಡಿದ್ದೀನಿ. ಈಗ ಕೆಲವೊಬ್ಬರು ಇದನ್ನು 2 ಅವರು 3 ಅವರು ಈ ಥರ ತುಂಬ ಅತಿಯಾಗಿ ಉಪಯೋಗಿಸ್ತಾ ಇದ್ದರೆ, ಓ ನಾನು ಯೂಟ್ಯೂಬಲ್ಲಿ ಅತಿಯಾದ ಸಮಯವನ್ನು ಕಳೀತಾ ಇದ್ದೀನಿ, ಹಾಗಾದರೆ ನಾನು ಯೂಟ್ಯೂಬನ್ನು ಬಳಸಬೇಕಾದ್ರೆ ಇನ್ನು ಮುಂದೆ ನಾನು ಸ್ವಲ್ಪ ಜಾಗ್ರತೆ ವಹಿಸಬೇಕು, ಆದಷ್ಟು ನಾನು ಕಡಿಮೆ ಸಮಯವನ್ನು ಯೂಟ್ಯೂಬಲ್ಲಿ ಕಳಿಬೇಕು. ಏಕೆಂದರೆ ಹೆಚ್ಚಿನ ಸಮಯ ನಾನು ಮೊಬೈಲ್ ನೋಡ್ತಾ ಇರೋದು ಯೂಟ್ಯೂಬಲ್ಲಿ, ಆದ್ದರಿಂದ ಯೂಟ್ಯೂಬಲ್ಲಿ ನಾನು ವೀಡಿಯೋ ನೋಡೋದನ್ನು ಸ್ವಲ್ಪ ಕಡಿಮೆ ಮಾಡಿದ್ರೆ ನನ್ನ ಮೊಬೈಲ್ ಉಪಯೋಗವನ್ನು ಕಡಿಮೆ ಮಾಡ್ದಂಗೆ ಆಗುತ್ತೆ ಅನ್ನೋದು ಒಂದು ವಿಷಯವನ್ನು ನಮಗಿಲ್ಲಿ ಮನವರಿಕೆ ಆಗುತ್ತೆ. ಹಾಗಾಗಿ ಈ ಒಂದು ಆಪ್ಷನನ್ನು ನೀವು ಯೂಸ್ಫುಲ್ಲಾಗಿ ಬಳಸ್ಕೋಬೋದು. ಅಂದರೆ ಕೆಲವೊಂದು ಸರಿ ಇದನ್ನು ಕೆಟ್ಟದಾಗೂ ಬಳಸ್ಕೋಬೋದು, ಬೇರೆಯವ್ರ ಮೇಲೆ ಅನುಮಾನ ಇದ್ದಾಗ ಅವ್ರ ಫೋನ್ ತೊಗೊಂಡು ಏನೇನು ಯೂಸ್ ಮಾಡಿದ್ದಾರೆ ಅಂತ. ಆ ರೀತಿ ಬಿಟ್ಟು ಪಾಸಿಟಿವ್ ಆಗಿ ನೋಡೋದಾದರೆ, ಒಂದು ರೀತಿ ಒಳ್ಳೆಯ ಉದ್ದೇಶದಿಂದ ನೋಡೋದಾದರೆ ಇದು ತುಂಬ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಇದು ನನಗೂ ಕೂಡ ಪರ್ಸ್ನಲಾಗಿ ತುಂಬ ಹೆಲ್ಪ್ ಆಯಿತು. ನಾನೆಲ್ಲೋ ಒಂದು ಕಡೆ ಇದನ್ನು ನೋಡಿದಾಗ ತುಂಬ ಚೆನ್ನಾಗಿದೆ ಅನ್ನಿಸ್ತು. ನಮ್ಮ ಎಲ್ಲಿ ನಾವು ಹೆಚ್ಚಿನ ಭಾಗವನ್ನು ಮೊಬೈಲಲ್ಲಿ ವ್ಯರ್ಥವಾಗಿ ಕಳೀತಾ ಇದ್ದೀವಿ ಅಂತ ಇಲ್ಲಿ ಗೊತ್ತಾಗುತ್ತೆ. ಇಲ್ಲಿ ಯಾವ್ದಾದ್ರು ಯೂಸ್ಫುಲ್ ಆಗದೇ ಇರೋವಂಥದ್ದು ಏನಾದರೂ ನಾವಿಲ್ಲಿ ನೋಡ್ತಾ ಇದ್ದರೆ ಆಗ ನಾವು ಇದನ್ನು ನೋಡಿ ತಿಳ್ಕೊಬೋದು, ಇದರಿಂದ ಯೂಸ್ ಇಲ್ಲ, ಇದನ್ನು ನಾನು ಕರೆಕ್ಟ್ ಮಾಡಿಕೊಂಡು ಅದನ್ನು ಕಡಿಮೆ ಮಾಡಿದ್ರೆ, ನಾನು ಮೊಬೈಲ್ ಸ್ಕ್ರೀನ್ನ ನೋಡೋದನ್ನು ಕಡಿಮೆ ಮಾಡಿದ್ರೆ ನನ್ನ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಅನ್ನಿಸುತ್ತೆ. ಇದು ನಾನು ವೀಡಿಯೋಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಸ್ನೇಹಿತರೆ, ಇಷ್ಟವಾದರೆ ನೀವು ಕೂಡ ಇತರರಿಗೆ ಇದನ್ನು ಹಂಚ್ಬೋದು ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋಗೆ ವಿರಾಮವನ್ನು ಮಾಡ್ತೀನಿ. ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂದಿಗೆ ನಾನು ವಿಡಿಯೋಗೆ ವಿರಾಮವನ್ನು ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.